ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ. ಕಾಲೇಜಿಗೆ ಜಾಯ್ನ್ ಆಗಲು ಇವತ್ತು ಕೊನೆ ದಿನ, ಆಗದೆ ಇದ್ರೆ ಏನಾಗುತ್ತೆ? ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ 23-11-2023ರಿಂದ ಕರ್ನಾಟಕ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ತಮ್ಮ ಪ್ರಮುಖ ಬೇಡಿಕೆಯಾದ ಸೇವಾ ಕಾಯಮಾತಿಯನ್ನು ಮುಂದಿಟ್ಟುಕೊಂಡು ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಧರಣಿಯನ್ನ ಮಾಡ್ತಾ ಇದ್ದಾರೆ. ವಿವಿಧ ರೀತಿಯಲ್ಲಿ ವಿಭಿನ್ನವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು 29-12-2023ರಂದು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳ ಕುರಿತು ಚರ್ಚಿಸಲು ಒಂದು ಸಭೆಯನ್ನು ಆಯೋಜನೆ ಮಾಡಿದ್ರು. ಈ ಸಭೆಯಲ್ಲಿ ಕೆಲವು ನಿರ್ಧಾರಗಳನ್ನು ಪ್ರಕಟಣೆ ಮಾಡಿದ್ರು. ಆದರೆ ಈ ನಿರ್ಧಾರಗಳಿಂದ ತೃಪ್ತರಾಗದಂತ ಅತಿಥಿ ಉಪನ್ಯಾಸಕರು ತಮ್ಮ ಹೋರಾಟವನ್ನ, ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಜನವರಿ 1, 2024ರಿಂದ ತುಮಕೂರಿನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ವರೆಗೆ ಪಾದಯಾತ್ರೆಯನ್ನ ಮಾಡಿದ್ದಾರೆ. ಈ ಒಂದು ಪಾದಯಾತ್ರೆಯಲ್ಲಿ ಸಾವಿರಾರು ಅತಿಥಿ ಉಪನ್ಯಾಸಕರು ಭಾಗವಹಿಸಿದ್ದು ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಪಾದಯಾತ್ರೆಯಾಗಿತ್ತು. ನಂತರ 3ನೇ ತಾರೀಕು, 4ನೇ ತಾರೀಕು, 5ನೇ ತಾರೀಕು ಈ 3 ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಹಗಲು ರಾತ್ರಿ ಎನ್ನದೇ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. 3 ದಿನಗಳ ಕಾಲ ಹೋರಾಟವನ್ನ ಮುಂದುವರಿಸಿದ್ರೂ ಕೂಡ ಯಾವುದೇ ಜನಪ್ರತಿನಿಧಿಗಳು ಭೇಟಿ ಕೊಡದೇ ಇರೋದು ಅತ್ಯಂತ ನೋವಿನ ಸಂಗತಿಯಾಗಿದೆ. 224 MLAಗಳಿದ್ದಾರೆ, 33 ಜನ ಮಂತ್ರಿಗಳಿದ್ದಾರೆ, MLCಗಳಿದ್ದಾರೆ, ಸಚಿವರುಗಳಿದ್ದಾರೆ, ಹೀಗೆ ಬಹಳಷ್ಟು ಜನರಿದ್ದಾರೆ, ವಿರೋಧ ಪಕ್ಷದವರಿದ್ದಾರೆ. ಆದರೆ ಯಾರು ಕೂಡ ಈ ಒಂದು ಉಪನ್ಯಾಸಕರ ಅಳಲನ್ನ ಆಲಿಸಲಿಕ್ಕೆ ಬರದೇ ಇರೋದೇ ಅತ್ಯಂತ ನೋವಿನ ಸಂಗತಿ. ಬೇಡಿಕೆ ಈಡೇರುತ್ತೋ ಬಿಡುತ್ತೋ ಎರಡೇ ಪ್ರಶ್ನೆ. ಆದ್ರೆ ಅಟ್ಲೀಸ್ಟ್ ಒಂದು ಸಾಂತ್ವನ ಹೇಳಕ್ಕಾದ್ರು, ಇವರ ಕಷ್ಟವನ್ನ ಕೇಳಕ್ಕಾದ್ರು, ಇವರ ನೋವನ್ನ ಕೇಳಕ್ಕಾದ್ರು, ಇವರ ಕೂಗನ್ನ ಕೇಳಕ್ಕಾದ್ರೂ ಬರಬೇಕಾಗಿತ್ತು. ರಾಜಕೀಯ ಒಂದ್ ಕಡೆ ಪಕ್ಕಕ್ಕಿಟ್ಟು ಮಾನವೀಯತೆಯ ದೃಷ್ಟಿಯಿಂದಾದ್ರೂ ಜನಪ್ರತಿನಿಧಿಗಳು ಬರಬೇಕಾಗಿತ್ತು. ಆದ್ರೆ ಯಾರೂ ಕೂಡ ಬರಲೇ ಇಲ್ಲ. ಇದು ಅತ್ಯಂತ ನೋವಿನ ಸಂಗತಿ. ಹೀಗಾಗಿ ಅತಿಥಿ ಉಪನ್ಯಾಸಕರು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ದಿನಾಂಕ 6 ಜನವರಿ 2024ರಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಸ್ಯೆಯನ್ನ ಕುರಿತು ಚರ್ಚಿಸಲು ಒಂದು ಸಭೆಯನ್ನ ಆಯೋಜನೆ ಮಾಡಿದ್ದಾರೆ.
ಅಂದ್ರೆ 11 ಗಂಟೆಗೆ ಅತಿಥಿ ಉಪನ್ಯಾಸಕರ ಕುರಿತು ಒಂದು ಸಭೆ ಆಯೋಜನೆ ಆಗುತ್ತೆ. ಈ ಒಂದು ಸಭೆಯಲ್ಲಿ ಅತಿಥಿ ಉಪನ್ಯಾಸಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸ್ತಾರೆ. ತಮ್ಮ ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಮುಂದೆ ಇಡ್ತಾರೆ. ಈಗ ಅತಿಥಿ ಉಪನ್ಯಾಸಕರ ಭವಿಷ್ಯ ಸಿದ್ದರಾಮಯ್ಯನವರ ಕೈಯಲ್ಲಿದೆ. ಈ ಸಭೆಯಲ್ಲಿ ಏನಾಗುತ್ತೆ, ಬೇಡಿಕೆಗಳು ಏನಾಗ್ತವೆ, ಯಾವ ಬೇಡಿಕೆಗಳು ಈಡೇರುತ್ತವೆ, ಏನು ಆಶ್ವಾಸನೆಯನ್ನ ಕೊಡ್ತಾರೆ, ಏನು ಭರವಸೆಯನ್ನ ಕೊಡ್ತಾರೆ ಅಂತೇಳಿ ಸಾವಿರಾರು ಸಾವಿರಾರು ಅತಿಥಿ ಉಪನ್ಯಾಸಕರು ಜಾತಕ ಪಕ್ಷಿಗಳಂತೆ ಕಾದು ಕುಳಿತಿದ್ದಾರೆ. ಈ ಸಭೆಯನ್ನೇ ಎದುರು ನೋಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಏನಾಗುತ್ತೆ, ಏನೇನು ಚರ್ಚೆ ಆಗುತ್ತೆ, ಯಾವ ರೀತಿಯ ನಿರ್ಣಯ ನಿರ್ಧಾರ ಹೊರಬರುತ್ತೆ ಅಂತೇಳಿ ಕಾಯ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಅತಿಥಿ ಉಪನ್ಯಾಸಕರಲ್ಲಿ ಒಂದು ಗೊಂದಲ, ಆತಂಕ ಕೂಡ ಇದೆ. ಏನಂದ್ರೆ, ಉನ್ನತ ಶಿಕ್ಷಣ ಇಲಾಖೆಯ ಆದೇಶ ಪ್ರಕಾರ ಇವತ್ತು ತಮ್ಮ ತಮ್ಮ ಕಾಲೇಜಿಗೆ ಮರಳಿ ಕರ್ತವ್ಯಕ್ಕೆ ಜಾಯ್ನ್ ಆಗಲು ಕೊನೆ ದಿನಾಂಕ. ಪ್ರತಿಯೊಬ್ಬ ಅತಿಥಿ ಉಪನ್ಯಾಸಕರು ಕಡ್ಡಾಯವಾಗಿ ಇವತ್ತು ಮಧ್ಯಾಹ್ನ 2 ಗಂಟೆಯ ಒಳಗಡೆ ತಮ್ಮ ಕರ್ತವ್ಯಕ್ಕೆ ಮರಳಬೇಕಾಗುತ್ತೆ, ಕಾಲೇಜಿಗೆ ಹೋಗಿ ಜಾಯ್ನ್ ಆಗಬೇಕಾಗತ್ತೆ, ಹಾಜರಾತಿ ಪುಸ್ತಕದಲ್ಲಿ ಸಹಿ ಮಾಡಬೇಕಾಗತ್ತೆ ಆದೇಶದ ಪ್ರಕಾರ. ಒಂದ್ ವೇಳೆ ಜಾಯ್ನ್ ಆಗದೆ ಇದ್ರೆ ಏನಾಗುತ್ತೆ? ಈ ಒಂದು ಆತಂಕ, ಗೊಂದಲ ಎಲ್ಲರಲ್ಲೂ ಇದೆ. ಹೀಗಾಗಿ ದಯವಿಟ್ಟು ಈ ವಿಡಿಯೋನ ಎಲ್ಲ ಉಪನ್ಯಾಸಕರಿಗೆ ತಲುಪಿಸಿ. ಈ ಒಂದು ಶಿಕ್ಷಣ ಇಲಾಖೆ ಹೊರಡಿಸಿರುವಂತಹ ಆದೇಶ ಇವತ್ತು ರದ್ದಾಗುತ್ತೆ. ರದ್ದಾಗಿ ಇವತ್ತು ಸಂಜೆ ಹೊಸ ಆದೇಶ ಬರುತ್ತೆ. ಹೀಗಾಗಿ ಯಾರು ಆತಂಕಕ್ಕೆ ಒಳಗಬೇಕಾಗಿಲ್ಲ, ಅಂಜಬೇಕಾಗಿಲ್ಲ, ಭಯಪಡಬೇಕಾಗಿಲ್ಲ, ಯಾರು ಕಾಲೇಜ್ಗೆ ಹೋಗಿ ಜಾಯಿನ್ ಆಗ್ಬೇಕಾಗಿಲ್ಲ. ಯಾಕೆಂತಂದ್ರೆ ಈಗಾಗಲೇ ಡಾಕ್ಟರ್ ಹನುಮಂತಗೌಡ ಕಲ್ಮನಿಯವರು ಮತ್ತು ಮಾಜಿ MLCಗಳಾದಂಥ ಪುಟ್ಟಣ್ಣಯ್ಯವರು ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಜೊತೆ ಮಾತನಾಡಿದ್ದಾರೆ. ಸ್ವಾಮಿ, ಸುಮಾರು 8,000 ರಿಂದ 9,000 ಅತಿಥಿ ಉಪನ್ಯಾಸಕರು ಇನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದ್ದಾರೆ. ಹೀಗಾಗಿ ಅವರೆಲ್ಲ ಕರ್ತವ್ಯಕ್ಕೆ ಜಾಯ್ನ್ ಆಗಲಿಕ್ಕೆ ಹೇಗೆ ಸಾಧ್ಯ? ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಸಭೆ ನಡೀತಿರೋದ್ರಿಂದ ಸಭೆಯಲ್ಲಿ ಅಂತಿಮ ತೀರ್ಮಾನ ಆಗುತ್ತೆ. ಇದಾದ್ಮೇಲೆ ಅವರು ಜಾಯ್ನ್ ಆಗ್ತಾರೆ. ಇದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳಿದ್ದಾರೆ. ಹೀಗಾಗಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಯಾರು ಕೂಡ ಜಾಯ್ನ್ ಆಗಬೇಕಾಗಿಲ್ಲ. ಆತ್ಮೀಯರೇ, ತಾವು ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಬಂದು ಬೆಂಬಲವನ್ನ ಕೊಡದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮನೆಯಲ್ಲಿ ಕೂತಾದ್ರೂ ನೀವು ಬೆಂಬಲವನ್ನ ಕೊಡ್ರಿ. ಪಾಪ ಅಲ್ಲಿ ಅಮರಣ ಅಂತ ಉಪವಾಸವನ್ನ ಮಾಡ್ತಾ ಇದ್ದಾರೆ, ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ ಅನ್ನದೇ, ಊಟ ನೀರು ಅನ್ನದೇ ಅಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎನ್ನುವಂತ ಭರವಸೆಯಲ್ಲಿದ್ದಾರೆ. ಹೀಗಾಗಿ ತಾವ್ಯಾರು ಕೂಡ ಕಾಲೇಜ್ಗೆ ಹೋಗಿ ಜಾಯಿನ್ ಆಗದೆ, ತರಗತಿಗಳನ್ನ ತೆಗೆದುಕೊಳ್ಳಲದೆ, ಅಟ್ಲೀಸ್ಟ್ ಮನೆಯಲ್ಲಿದ್ದಾದ್ರೂ ಬೆಂಬಲವನ್ನು ಕೊಡಿ.
ಏನೂ ಆಗೋದಿಲ್ಲ. ಖಂಡಿತ ಇವತ್ತಿನ ಆದೇಶ ರದ್ದಾಗುತ್ತೆ. ಇವತ್ತು ಸಂಜೆ ಅಥವಾ ನಾಳೆ ಹೊಸ ಆದೇಶ ಬರುತ್ತೆ. ಹೊಸ ಆದೇಶದಲ್ಲಿ ಹೊಸ ಹೊಸ ನಿಯಮಗಳು ಬರ್ತವೆ. ಆ ಎಲ್ಲ ನಿಯಮಗಳನ್ನು ಅತಿಥಿ ಉಪನ್ಯಾಸಕರು ಅನುಸರಿಸಬೇಕಾಗುತ್ತೆ, ಪಾಲಿಸಬೇಕಾಗುತ್ತೆ. ಹೀಗಾಗಿ ಉನ್ನತ ಶಿಕ್ಷಣ ಇಲಾಖೆ ಹೊರಡಿಸಿರುವಂತಹ ಆದೇಶಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ. ಈ ವಿಷಯವನ್ನ ನಿಮ್ಮೆಲ್ಲ ಉಪನ್ಯಾಸಕರಿಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಿಷಯದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮತ್ತೆ ಇವತ್ತು ಮಧ್ಯಾಹ್ನ ಏನು ವಿಶೇಷ ವಿಷಯಗಳು ಬರ್ತವೆ, ಅದನ್ನ ತಕ್ಷಣ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು SIDIDEDDA SIMHA Kannada ಸುದ್ದಿವಾಹಿನಿ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನೇ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.